ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮಾತನಾಡ್ತಾ ಇರುವ ವಿಷಯ ತುಲಾರಾಶಿಯವರ ಜೀವನದಲ್ಲಿ 2026ರಲ್ಲಿ ನಡೆಯಲಿರುವ ಒಂದು ಅತ್ಯಂತ ಗಂಭೀರ ಮತ್ತು ಎಚ್ಚರಿಕೆ ನೀಡುವ ಘಟನೆ ಬಗ್ಗೆ. ತುಲಾರಾಶಿಯವರೇ, ನಿಮ್ಮ ಜೀವನದಲ್ಲಿ ಈಗ ಒಂದು ಅಪಾಯ ಮೌನವಾಗಿ ಹತ್ತಿರ ಆಗ್ತಾ ಇದೆ. ಅದು ಶಬ್ದವಿಲ್ಲದೆ ಬರ್ತಾ ಇದೆ. ನಗುತ್ತಾ ನಿಮ್ಮ ಹತ್ತಿರವೇ ಇರುತ್ತೆ, ಆದರೆ ಒಳಗೆ ನೀವು ಅದರ ಒಳಗೊಳಗೆ ನಿಮ್ಮ ವಿರುದ್ಧ ಕಾರ್ಯನಿರ್ವಹಿಸ್ತಾ ಇರುತ್ತೆ. ಇನ್ನು ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ನಿಮ್ಮ ಹಿಂದೆ ಒಬ್ಬ ಶತ್ರು ತಿರುಗ್ತಾ ಇದ್ದಾರೆ. ಅವನು ನಿಮ್ಮ ಫ್ರೆಂಡ್ನಂತೆ, ನಿಮ್ಮ ಹಿತೈಷಿಯಂತೆ ವರ್ತನೆ ಮಾಡಿದರೂ ಕೂಡ ಒಳಗೊಳಗೆ ನಿಮ್ಮ ಒಂದು ಡೆವಲಪ್ಮೆಂಟನ್ನು ತಡೆಯುವ ಯೋಚನೆಯನ್ನು ಅವನು ಹೊಂದಿದ್ದಾನೆ. ಈ ವಿಡಿಯೋವನ್ನು ನೀವು ಫಸ್ಟಿಂದ ಕೊನೆಯವರೆಗೂ ಗಮನ ಕೊಟ್ಟು ಕೇಳಿದರೆ ಮಾತ್ರ ಈ ಅಪಾಯದಿಂದ ನೀವು ತಪ್ಪಿಸಿಕೊಳ್ಬಹುದು. ನಿಮಗೆಲ್ಲರಿಗೂ ಅದಕ್ಕಿಂತ ಮೊದಲು ಒಂದು ವಿನಂತಿ ಏನಂದರೆ, ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆಗ್ತಾ ಇದೆ ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಎಲ್ಲ ತುಲಾರಾಶಿಯವರಿಗೆ ವಿಡಿಯೋ ರೀಚ್ ಆಗುತ್ತೆ, ಅವರಿಗೆ ತಲುಪಿಸಿದ ಒಂದು ಪುಣ್ಯ ನಿಮಗೆ ಬರುತ್ತೆ, ಅವರು ಕೂಡ ಅಲರ್ಟ್ ಆಗ್ತಾರೆ. ತುಲಾರಾಶಿಯವರೇ, ನೀವು ಸ್ವಭಾವತಃ ಬುದ್ಧಿವಂತರು, ನೆನಪಿನ ಶಕ್ತಿ ತುಂಬ ಜಾಸ್ತಿ. ಒಂದು ಕೆಲಸ ಕೈಗೆತ್ತಿಕೊಂಡ್ರೆ ಅದನ್ನು ಪೂರ್ಣಗೊಳಿಸುವ ತನಕ ನಿಲ್ಲೋದಿಲ್ಲ. ಎಷ್ಟೇ ಅಡೆತಡೆಗಳು ಬಂದರೂ ಶ್ರಮಪಟ್ಟು ಕೆಲಸ ಮುಗಿಸುವ ಗುಣ ನಿಮ್ಮದಾಗಿರುತ್ತೆ. ನೀವು ಯಾವುದೇ ಒಂದು ಕ್ಷೇತ್ರದಲ್ಲಿ ಹೋದರೂ ಕೂಡ ನೀವು ಪ್ಲ್ಯಾನ್ ಜೊತೆಗೆ, ಯೋಚನೆ ಜೊತೆಗೆ ಶಾಂತ ಮನಸ್ಸಿನಿಂದ ಮುಂದೆ ಹೆಜ್ಜೆಯನ್ನು ಹಾಕ್ತೀರಾ. ಇದೇ ಕಾರಣಕ್ಕೆ ನೀವು ನಿಧಾನವಾಗಿ ಆದರೆ ಖಂಡಿತವಾಗಿ ಯಶಸ್ಸಿನ ಹಾದಿಯನ್ನು ನೀವು ಗ್ಯಾರಂಟಿ ಸಾಕ್ತೀರಾ. ಆದರೆ ನಿಮ್ಮ ಈ ಶಕ್ತಿನೇ ಕೆಲವರಿಗೆ ಸಹಿಸಿಕೊಳ್ಳಲಾದ ಒಂದು, ಅವರಿಗೆ ನಿಮ್ಮ ಯಶಸ್ಸು ಕಂಡ್ರೆ ಅವರಿಗೆ ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ನಿಮ್ಮ ಪ್ರಗತಿ, ನಿಮ್ಮ ಆರ್ಥಿಕ ಏರಿಕೆ, ನಿಮ್ಮ ಗೌರವ ಹೆಚ್ಚಾಗೋದನ್ನು ನೋಡಿ, ಇದನ್ನೆಲ್ಲ ನೋಡಿ ಕೆಲವರ ಮನಸ್ಸಲ್ಲಿ ಹೊಟ್ಟೆ ಕಿಚ್ಚು ಅನ್ನೋದು ಹುಟ್ಟುತ್ತಾ ಇದೆ. ಇನ್ನು ಗ್ರಹ ಸ್ಥಿತಿಯ ಪ್ರಕಾರ 2026ರಲ್ಲಿ ತುಲಾರಾಶಿಗೆ ರಾಜಯೋಗದ ಸೂಚನೆ ಕಾಣ್ತಾ ಇದೆ. ಇದುವರೆಗೆ ನೀವು ಅನುಭವಿಸಿದ ಅಪಜಯಗಳು ಒಂದೊಂದಾಗಿ ವಿಜಯಗಳಾಗಿ ಬದಲಾಗ್ತಾ ಇವೆ. ಆರ್ಥಿಕ ತೊಂದರೆಗಳು ನಿವಾರಣೆಯಾಗುತ್ತೆ, ಆದಾಯದ ಮಾರ್ಗಗಳು ತೆರೆದುಕೊಳ್ಳುತ್ತೆ. ನೀವು ಹೂಡಿಕೆ ಮಾಡಿದ ಕ್ಷೇತ್ರಗಳಲ್ಲಿ ಲಾಭದ ಸೂಚನೆಗಳು ಕಾಣ್ತಾ ಇವೆ. ಆದರೆ ಇದೇ ಸಮಯದಲ್ಲಿ ನಿಮ್ಮ ಹಿಂದೆ ತಿರುಗುವ, ನಿಮ್ಮ ಜೊತೆ ಜೊತೆಗೆ ಇರುವ ಒಬ್ಬ ಶತ್ರುವಿನಿಂದಾಗಿ ಒಂದು ನಿಮಗೆ ಅಪಾಯವೂ ಕೂಡ ಇದೆ. ಈ ಶತ್ರು ನಿಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ಗಮನವಿಟ್ಟು ನೋಡ್ತಾ ಇದ್ದಾನೆ. ನೀವು ಯಾರ ಜೊತೆ ಮಾತನಾಡ್ತಾ ಇದ್ದೀರಾ, ಯಾವ ಪ್ಲ್ಯಾನನ್ನು ನೀವು ಮಾಡ್ತಿದ್ದೀರಾ, ಯಾವ ಕೆಲಸಕ್ಕೆ ನೀವು ಮುಂದುವರಿತಿದ್ದೀರಾ, ಇದೆಲ್ಲವನ್ನು ಕೂಡ ಅವನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾನೆ.
ನೀವು ಮಾಡಿದ ಮಾತುಗಳನ್ನು ಅವನು ನೀವೇನು ಮಾತಾಡಿರ್ತೀರೋ ಅದನ್ನು ತಿರುವು ಮಾಡಿ ಇತರರ ಮುಂದೆ ಹೇಳುವ ಪ್ರಯತ್ನವನ್ನು ಮಾಡ್ತಾನೆ. ನಿಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಪ್ಲ್ಯಾನ್ಗಳನ್ನು ನೀವು ಎಲ್ಲರ ಜೊತೆಗೂ ಹಂಚಿಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಒಳಗಿರುವ ಒಂದು ಏನು ಪ್ಲ್ಯಾನ್ ಮಾಡಿದ್ದೀರೋ ಅದು ನಿಮ್ಮೊಳಗೆ ಇಟ್ಕೊಂಬಿಡಿ. ಆರ್ಥಿಕವಾಗಿ 2026ರಲ್ಲಿ ನಿಮಗೆ ದೊಡ್ಡ ಏರಿಕೆ ಕಾಣಿಸುತ್ತೆ. ಹಿಂದೆ ಸಾಲದ ಕಾರಣದಿಂದ ಅಪಮಾನ ಅನುಭವಿಸಿದವರು ಈಗ ಅದರಿಂದ ಹೊರಬರ್ತಾರೆ. ಆದಾಯ ಹೆಚ್ಚಾಗುತ್ತೆ, ನಿಂತಿದ್ದ ಹಣ ವಾಪಸ್ ಬರುತ್ತೆ. ಪಾರಂಪರಿಕ ಆಸ್ತಿ ಅಥವಾ ಹಳೆಯ ವ್ಯವಹಾರಗಳಿಂದ ಲಾಭ ಸಿಗುವ ಸಾಧ್ಯತೆ ಕೂಡ ಇದೆ. ಆದರೆ ನೀವು ಅಜಾಗರೂಕತೆಯಿಂದ ಮಾಡಿದ ಒಂದು ಸಣ್ಣ ತಪ್ಪು ಏನಿದೆ, ಆ ಒಂದು ಸಣ್ಣ ಹಣಕಾಸಿನ ನಷ್ಟಕ್ಕೆ ನೀವು ಗುರಿ ಆಗ್ಬೋದು, ಕಾರಣ ಆಗಬಹುದು. ಆದ್ದರಿಂದ ಹಣದ ವಿಷಯದಲ್ಲಿ ನೀವು ಶಿಸ್ತನ್ನು ಪಾಲಿಸಬೇಕಾಗುತ್ತೆ. ನೀವು ಯಾವುದೇ ಪ್ಲ್ಯಾನ್ ಇಲ್ಲದೆ ಅನಗತ್ಯ ಹೂಡಿಕೆಗಳಿಂದ ಸ್ವಲ್ಪ ದೂರ ಇರಬೇಕು. ಉದ್ಯೋಗಸ್ಥರಿಗೆ ಬಹಳ ದಿನಗಳಿಂದ ಕಾಯ್ತಾ ಇದ್ದ ಪ್ರಮೋಷನ್ ಸಿಗುತ್ತೆ. ಮೇಲಾಧಿಕಾರಿಗಳ ಮೆಚ್ಚುಗೆ ದೊರಕುತ್ತೆ.
ಕೆಲಸದ ಒತ್ತಡ ಇದ್ದರೂ ಕೂಡ ನೀವು ಮಾಡಿದ ಶ್ರಮಕ್ಕೆ ತಕ್ಕ ಗೌರವ ಅಂತೂ ಸಿಗುತ್ತೆ.
ವ್ಯಾಪಾರಿಗಳಿಗೆ ಇದು ಲಾಭದ ಕಾಲ. ಆದರೆ ಯಾವ ಕ್ಷೇತ್ರದಲ್ಲಿ ನೀವು ಹೂಡಿಕೆ ಮಾಡ್ತಾ ಇದ್ದೀರಿ ಎಂಬುದನ್ನು ಡಬ್ಬಲ್ ಸಲ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಬೇಕಾಗುತ್ತೆ. ನೀವು ಕಲಾತ್ಮಕ ಕ್ಷೇತ್ರದಲ್ಲಿ ಇರುವವರಿಗೆ
ಸಿನಿ, ಮೀಡಿಯಾ, ಕ್ರಿಯೇಟಿವ್
2026
ಅವಕಾಶಗಳನ್ನು ತರುತ್ತೆ.
ನಿಮ್ಮ ಪ್ರತಿಭೆ ಹೊರಗೆ ತರೋದಕ್ಕೆ ಇದು ಒಂದು ಸರಿಯಾದ ಸಮಯ ಅಂತಾನೆ ಹೇಳ್ಬಹುದು. ಇಷ್ಟು ದಿನ ಕೈ ತಪ್ಪಿದ ಅವಕಾಶ ಈಗ ನಿಮ್ಮ ಬಾಗಿಲಿಗೆ ಬಂದು ನಿಲ್ಲುತ್ತೆ. ಕುಟುಂಬ ಜೀವನದಲ್ಲಿ ಶಾಂತಿ ಹೆಚ್ಚಾಗುತ್ತೆ, ಸಂತಾನ ಭಾಗ್ಯ ದೊರೆಯುತ್ತೆ, ವಿವಾಹ ಯೋಗ ಇರುವವರಿಗೆ ಶುಭ ಸುದ್ದಿ ಸಿಗುತ್ತೆ. ಆದರೆ ಫ್ರೆಂಡ್ಸ್, ಈಗ ಅತಿ ಮುಖ್ಯವಾದ ಎಚ್ಚರಿಕೆ ಇಲ್ಲಿದೆ ನೋಡಿ. ಈ ಸಮಯದಲ್ಲಿ ನಿಮ್ಮ ಹಿಂದೆ ತಿರುಗುವ ಶತ್ರು ಯಾರು ಎಂಬುದು ನೀವು ಗುರುತಿಸಬೇಕು ಯಾರು ಅಂತ. ಅದು ತುಂಬ ಅಗತ್ಯವಾಗಿರುತ್ತೆ. ಅವನು ನಿಮ್ಮ ಅತಿ ಕಟು ಶತ್ರುವಿನಂತೆ ಕಾಣೋದಿಲ್ಲ, ಬದಲಾಗಿ ನಿಮ್ಮ ಹತ್ತಿರದಲ್ಲೇ ಇರುವ ಒಬ್ಬ ಫ್ರೆಂಡ್ ಥರನೇ ಕಾಣಿಸ್ತಾನೆ, ಫ್ರೆಂಡ್ ಥರನೇ ನಟನೆ ಮಾಡ್ತಿರ್ತಾನೆ. ನಿಮ್ಮ ಬಗ್ಗೆ ಮಾಹಿತಿ, ಎಲ್ಲ ಮಾಹಿತಿಯನ್ನು ಸಂಗ್ರಹಿಸುತ್ತಾ ನಿಮ್ಮ ಮಾತುಗಳನ್ನು ಇತರರ ಬಳಿ ತಪ್ಪಾಗಿ ಹೇಳುವ ಪ್ರಯತ್ನ ಮಾಡ್ತಾ ಇರ್ತಾನೆ. ಆದ್ದರಿಂದ ನೀವು ಯಾರ ಬಗ್ಗೆಯೂ ಕೋಪದಲ್ಲಿ ಕೆಟ್ಟ ಮಾತನ್ನು ಆಡೋದಕ್ಕೆ ಹೋಗಬೇಡಿ.
ನಿಮ್ಮ ಒಂದು ಸೀಕ್ರೆಟ್ ಗುಪ್ತ ವಿಷಯಗಳನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಳೋದಕ್ಕೆ ಹೋಗಬೇಡಿ. ಪ್ರಯಾಣ ಮಾಡುವವರು ವಿಶೇಷ ಎಚ್ಚರ ವಹಿಸಬೇಕು. ದೂರ ಪ್ರಯಾಣ, ವಾಹನ ಚಾಲನೆ ಮಾಡುವಾಗ ಹೆಚ್ಚು ಜಾಗ್ರತೆ ಅಗತ್ಯವಾಗಿರುತ್ತೆ. ಮನೆ ಹೊರಗಡೆ ಹೋಗುವಾಗ ದೇವರ ನಾಮಸ್ಮರಣೆ ಮಾಡಿ ಹೊರಗಡೆ ಹೋಗೋದು ಒಳ್ಳೆಯದು. ಈ ಅಪಾಯದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಕೆಲವು ಪರಿಹಾರಗಳನ್ನು ನೀವು ಪಾಲನೆ ಮಾಡಬೇಕಾಗುತ್ತೆ. ಶನಿವಾರ ಸಂಜೆ ಕಪ್ಪು ಎಳ್ಳು
ಅಥವಾ ಕಪ್ಪು ಉದ್ದಿನ ದಾನ ಮಾಡೋದ್ರಿಂದ ಶನಿ ದೋಷ ಶಮನವಾಗುತ್ತೆ. ಶುಕ್ರವಾರ ದುರ್ಗಾಮಾತೆಗೆ ಕುಂಕುಮಾರ್ಚನೆ ಮಾಡಿ.
ಅರ್ಚನೆ ಮಾಡಿದ ಕುಂಕುಮ ಧರಿಸೋದ್ರಿಂದ ಶುಭ ಫಲ ಅನ್ನೋದು ದೊರೆಯುತ್ತೆ. ಮನೆ ಮಂದಿರದಲ್ಲಿ ಪ್ರತಿದಿನ ಓಂ ಧೂಮ್ ದುರ್ಗಾಯೈ ನಮಃ ಅಂತ ಈ ಮಂತ್ರವನ್ನು 108 ಬಾರಿ ಜಪ ಮಾಡೋದ್ರಿಂದ ರಕ್ಷಣೆ ಅನ್ನೋದು ದೊರೆಯುತ್ತೆ. ಶನಿವಾರ ಹನುಮಾನ್ ಚಾಲೀಸ ಪಠಣೆ ಮಾಡಿದರೆ ಶತ್ರು ಭಯ ದೂರವಾಗುತ್ತೆ. ಇನ್ನು ತುಲಾರಾಶಿಯವರೇ, ಈ ಅಪಾಯವನ್ನು ಜಾಗ್ರತೆಯಿಂದ ನೀವು ನಿರ್ವಹಿಸಿದ್ದೇ ಆದರೆ, ನೀವು ಇದನ್ನೆಲ್ಲ ಎದುರಿಸಿದ್ದೇ ಆದರೆ ಇದೇ ವರ್ಷ ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ಉನ್ನತಿಯನ್ನು ಕಾಣ್ತೀರಾ. ನಿಮ್ಮ ವಿರುದ್ಧ ಯಾರ್ಯಾರು ಕುತಂತ್ರ ಮಾಡಿರ್ತಾರಲ್ಲ ಅವರೇ ಮುಖ ಕಪ್ಪಾಗುವ ಸ್ಥಿತಿಗೆ ಬರುತ್ತೆ. ನಿಮ್ಮ ಶಾಂತ ಸ್ವಭಾವ, ಬುದ್ಧಿವಂತ ನಿರ್ಧಾರಗಳು ಮತ್ತು ದೇವರ ಕೃಪೆ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಫ್ರೆಂಡ್, ಈ ಮಾಹಿತಿ ನಿಮಗೆ ಉಪಯೋಗ ಅನಿಸಿದೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಕುಟುಂಬದವರು ಅಥವಾ ಫ್ರೆಂಡ್ ಜೊತೆ ಯಾರ್ಯಾರು ತುಲಾರಾಶಿಯವರು ಇದ್ದಾರಲ್ಲ ಅವರಿಗೆಲ್ಲ ಕೂಡ ಈ ವಿಡಿಯೋ ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನಲ್ಲಿ ಎಲ್ಲರೂ ಕೂಡ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನು ಯಾವತ್ತೂ ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.